ಇತ್ತೀಚೆಗೆ ನಿರುದ್ಯೋಗ ಸಮಸ್ಯೆ ರಾಜ್ಯದಲ್ಲಿ ತಾಂಡವ ಆಡ್ತಾ ಇದೆ ಎಂದು ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಜ್ಜದ್ ಪಾಷಾ ಹಾಗೂ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಿಸಂದ್ರ ಎಂಎನ್ ಭಾರದ್ವಾಜ್ ಆಗ್ರಹಿಸಿದ್ದಾರೆ. ಇಂದು ಬಂಗಾರಪೇಟೆ ದಂಡಾಧಿಕಾರಿಗಳ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರ ನೀಡಿ ಮಾತನಾಡಿದ ಅವರು, ನಿರುದ್ಯೋಗ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹೆಚ್ಚೆಚ್ಚು ವ್ಯಾಸಂಗ ಮಾಡ್ತಿದ್ರೂ ಕೂಡ ಸರಿಯಾಗಿ ಉದ್ಯೋಗಗಳು ಸಿಗ್ತಾ ಇಲ್ಲ. ಅದರಲ್ಲೂ ಸರ್ಕಾರಿ ಹುದ್ದೆಗಳು ಭಾರಿ ಕಡಿಮೆ ಸಿಗುತ್ತಿವೆ. ಆದ್ದರಿಂದ ಪ್ರತಿಯೊಂದು ಮನೆಗೂ ಒಂದೊಂದು ಸರ್ಕಾರ ಉದ್ಯೋಗ ನೀಡಬೇಕು ಎಂದು ಮನವಿ ಮಾಡಿದ್ರು. ಇಂದು ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ಗಳು ತುಕ್ಕು ಹಿಡಿಯುತ್ತಿವೆ. ಎಷ್ಟು ವಿದ್ಯಾರ್ಥಿಗಳು ಮನೆಯಲ್ಲೇ ಕಾಲಹರಣ ಮಾಡ್ತಿದ್ದಾರೆ. ಇದೇ ರೀತಿ ಇದ್ದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನ ಹಾಳಾಗುತ್ತೆ. ಆದ್ದರಿಂದ ಸರ್ಕಾರ ಈ ಕುರಿತು ಪರಿಶೀಲನೆ ನಡೆಸಿ ಗಮನ ಹರಿಸಿ ಸರ್ಕಾರಿ ಉದ್ಯೋಗ ನೀಡಬೇಕು ಅಂತ ಮನವಿ ಮಾಡಿದೆ ಅಂತ ತಿಳಿಸಿದ್ರು. ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಮ್ಮ ಪೋಷಕರು ವಿದ್ಯಾಭ್ಯಾಸಕ್ಕೆ ವ್ಯಯ ಮಾಡಿರ್ತಾರೆ. ಒಂದು ಲೆಕ್ಕದಲ್ಲಿ ಹಣ ಪೋಲಾಗ್ತಾ ಇದೆ. ಆದ್ದರಿಂದ ಯುವಕರಿಗೆ ಸರ್ಕಾರಿ ಕೆಲಸ ನೀಡಬೇಕು ಅಂತಲೂ ಕೂಡ ಈ ವೇಳೆ ಒತ್ತಾಯಿಸಿದ್ರು. ಈ ನಿಯೋಗದಲ್ಲಿ ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆಯ ಮುಖಂಡರಾದ ಇರ್ಫಾನ್ ಪಾಷಾ, ವೆಂಕಟಪ್ಪ, ಮುನಿರತ್ನಂ ಹಾಗೂ ಇನ್ನು ಮುಂತಾದವರು ಭಾಗವಹಿಸಿದ್ರು.
ನಿರುದ್ಯೋಗ ಸಮಸ್ಯೆ ಈ ದಿನೇ ದಿನೇ ವಿದ್ಯಾರ್ಥಿಗಳು ಮತ್ತೆ ಸಿಕ್ಕಾಪಟ್ಟೆ ಓದಿರ್ತಾರೆ, B A, B S C, M A, M S C ಈ ಥರ. ಈ ಕಡೆ ಬನ್ನಿ. ಏನಿವತ್ತು ನಾವು ತಾಲೂಕು ಕಚೇರಿ ಮುಂದೆ ಒಂದು ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆಯಿಂದ ಒಂದು ಮನವಿ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದು ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಯುವಕರಿಗೆ ಎಷ್ಟೇ ಓದಿದ್ರೆ ಕೂಡ ಕೆಲಸಗಳು ಸಿಗ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ. B A, M A, M S C, P H D ಈ ಥರ ಎಲ್ಲ ಮಾಡಿ ಮನೆಯಲ್ಲೇ ಇರೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೋ ಮಾರ್ಕ್ಸ್ ಕಾರ್ಡ್ ಪಾಪ ವಿದ್ಯಾರ್ಥಿಗಳದ್ದು ತುಕ್ಕಿಡಿದಿದೆ, ಎಲ್ಲ ಬೀರುಗಳು ಸೇರ್ಕೊಂಡೈತೆ. ಆ ಥರ ಪರಿಸ್ಥಿತಿ ಆಗ್ಬಾರ್ದು. ಸರ್ಕಾರ ಪ್ರತಿಯೊಂದು ಮನೆಗೂ ಸರ್ಕಾರ ಒಂದೊಂದು ಕೆಲಸ ಒಬ್ಬೊಬ್ರಿಗೆ ಮನೆಗೆ, ಅವಾಗ್ಲೇ ಈ ನಮ್ಮ ಒಂದು ಈ ದೇಶ ಉದ್ಧಾರ ಆಗೋದು, ಬಡತನ ಒಂದು ಇದಾಗೋದು. ಅದು ಬಿಟ್ಬಿಟ್ಟು ಬರೀ ಇರೋರ್ಗೆ ಕೊಡ್ತಾ ಇದ್ರೆ ಕೆಲಸ ಬಡವರಿಗಂತೂ ಸಿಗೋದಿಲ್ಲ. ದಯವಿಟ್ಟು ನಾನು ಕೇಳ್ಕೊಂತಿರೋದೇನು ಅಂದ್ರೆ, ಉದ್ಯೋಗ ಎಲ್ರಿಗೂ ಸಿಗ್ಬೇಕು, ಸಮರ್ಪಕವಾಗಿ ಸಿಗ್ಬೇಕು, ನ್ಯಾಯಬದ್ಧವಾಗಿ ಸಿಗ್ಬೇಕು. ಅವಾಗ್ಲೇ ಎಲ್ರಿಗೂ ಒಂದಿದು. ಅದಕ್ಕೆ ನಾನು ನರೇಂದ್ರ ಮೋದಿಜಿ ಅವ್ರನ್ನ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಈ ನಿರುದ್ಯೋಗ ಸಮಸ್ಯೆ ಕಾಪಾಡಿ, ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಕಾಪಾಡಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ, ಓದಿ ಬರೀ ವ್ಯರ್ಥ ಆಗ್ಬಿಡ್ತದೆ. ಅದಕ್ಕೆ ಅವರ ಒಂದು ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಪ್ರತಿಯೊಂದು ಇದು ನೋಡ್ಬಿಟ್ಟು ಏನೇನು ಉದ್ಯೋಗ ಏನೇನು ಅವರು ಓದಿದಾರೋ ಅದೇ ತಕ್ಕಂಗೆ ಉದ್ಯೋಗ ನೀಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ತಾರೆ. ಆತ್ಮವಿಶ್ವಾಸ ವೇದಿಕೆಗೆ, ದಲಿತ ಶಕ್ತಿ ಸೇನೆಗೆ, ಆತ್ಮವಿಶ್ವಾಸ ವೇದಿಕೆಗೆ.